ಪ್ರಿಯ ವೀಕ್ಷಕರೇ, Alemari manasu motivation kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನಾನು ಮೂರ್ನಾಲ್ಕು ಸನ್ನಿವೇಶಗಳನ್ನು ವಿವರಣೆ ಮಾಡ್ತೀನಿ. ಆ ಮೂರ್ನಾಲ್ಕು ಸನ್ನಿವೇಶಗಳ ವಿವರಣೆ ನೋಡಿದ ಕೂಡಲೇ ನಿಮಗೆ ಇವತ್ತಿನ ಟಾಪಿಕ್ ಏನು ಅಂತ ತಮಗೆ ಅರ್ಥವಾಗುತ್ತೆ. ಆದ್ದರಿಂದ ಟಾಪಿಕ್ನ ಬಗ್ಗೆ ಹೇಳೋದೇನು ಬೇಕಿಲ್ಲ, ನಿಮಗೆ ಸಹಜವಾಗಿ ತಾನಾಗೆ ಅರ್ಥವಾಗುತ್ತೆ. ಒಂದು ಮೊದಲನೇ ಸನ್ನಿವೇಶವಾಗಿ ಒಂದನ್ನು ತಗೊಳ್ತೀನಿ. ಈಗ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಇದೇ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಇದೆಯಲ್ಲ, ನಾಗಮಂಗಲದ ಚುಂಚನಗಿರಿಯಲ್ಲಿ ಮಹಾ ಅದು ಪ್ರಧಾನ ಕಚೇರಿ ಅದು. ಅವರು ಒಂದು ಒಂದು ಸಮುದಾಯಕ್ಕೆ ಅನುಕೂಲವಾಗಲಿ ಅಂತೇಳಿ ಒಂದು ವಧುವರರ ವೇದಿಕೆ, ವಧುವರರ ಅನ್ವೇಷಣೆಗಾಗಿ ಅಂತ ಹೇಳಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡ್ರು. ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಹೆಣ್ಣುಗಳು ಸಿಗ್ತಾ ಇಲ್ಲ ಗಂಡುಗಳಿಗೆ, ಅದೇ ಒಂದು ಸಮಸ್ಯೆ ಆಗ್ತಾ ಇದೆ. ವಧುವರರನ್ನ ಒಂದು ಕಡೆ ಕಲೆ ಹಾಕಿ ಅಲ್ಲಿ ನೇರವಾಗಿ ಅವರು ಅಭಿರುಚಿ ಇರುವಂಥವ್ರನ್ನ, ಒಪ್ಕೊಂಡಂಥವ್ರನ್ನ, ಸಹಮತ ಇರುವಂಥವ್ರನ್ನ, ವಿದ್ಯಾರ್ಹತೆ, ಯೋಗ್ಯತೆ, ಅನುಕೂಲತೆಗಳು ಇವನ್ನೆಲ್ಲ ನೋಡಿ ಅವರಾಗಿದ್ದು ಅವರೇ ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ಒಂದೇ ಕಡೆ ಆಯ್ಕೆ ಮಾಡೋದಕ್ಕೊಳ್ಳೋದಕ್ಕೆ ಸಹಜ ಸಹಕಾರ ಆಗಲಿ ಅಂತ ಹೇಳಿ ಈ ಕಾರ್ಯಕ್ರಮನ ಆಯೋಜಿಸಿದ್ರು. ಇದು ಇದು ಒಂದು ರೀತಿಯಲ್ಲಿ ಒಳ್ಳೆ ಕಾರ್ಯಕ್ರಮನೇ, ಇದು ಯಾವುದೇ ಕಾರಣಕ್ಕೂ ಏನು ತಪ್ಪೇನಿಲ್ಲ. ಆದರೆ ಎಷ್ಟರ ಮಟ್ಟಿಗೆ ಈ ಸಮಸ್ಯೆ ಸಮುದಾಯಗಳಲ್ಲಿ, ಸಮಾಜದಲ್ಲಿ ಕಾಡ್ತಾ ಇದೆ ಅನ್ನೋದು ಈ ಗಂಡು ಹೆಣ್ಣಿನ ಅನುಪಾತಗಳಿಂದ ವ್ಯತ್ಯಾಸಗಳಲ್ಲಿ ಈ ಸಮಸ್ಯೆಗೆ ಅವಕಾಶ ಆಗಿದೆ ಅಷ್ಟೆ. ಯಾವಾಗ ಹೆಣ್ಣಿನ ಹೆಣ್ಣು ಭ್ರೂಣ ಹತ್ಯೆ ಮಾಡಲಿಕ್ಕೆ ಶುರು ಮಾಡಿದ್ರು ಅದೊಂದು ಕಡೆ ಕಾರಣ ಆಯಿತು. ಮತ್ತೊಂದು ಕಡೆ ಏನು ಅಂತ ಹೇಳಿದ್ರೆ, ಒಂದೊಂದೇ ಗ ಮಗುನ ಮಾಡ್ಕೊಳ್ಳೋಕೆ, ಎರಡೆರಡೆ ಮಗುನ ಮಾಡ್ಕೊಳ್ಳೋಕೆ ಶುರುವಾದರು. ಇದು ಕೂಡ ಒಂದೊಂದು ಒಂದು ಕಾರಣವಾಯಿತು. ಈ ಎಲ್ಲ ಸಮಸ್ಯೆಗಳ ಹಿಂದೆ ನಡೆದಂಥ ಘಟನೆಗಳಿಂದಾಗಿ ಇವತ್ತು ಹಾಲಿ ನಾವು ಸಮಕಾಲೀನವಾಗಿ ಈ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಈ ಜ್ವಲಂತ ಸಮಸ್ಯೆಯನ್ನು ಒಂದು ಪರಿಹಾರ ರೂಪ ಕಾಣಿಸ್ಬೇಕು ಅಂತ ಹೇಳಿ ನಮ್ಮ ಆದಿಚುಂಚನಗಿರಿ ಸಂಸ್ಥೆಯವರು ಈ ಕಾರ್ಯಕ್ರಮ, ವಧುವರರ ಅನ್ವೇಷಣಾ ಕಾರ್ಯಕ್ರಮ ಮತ್ತು ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ಒಂದೇ ಸೂರಿನಡಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಡೇಟನ್ನು, ಒಂದು ದಿನಾಂಕವನ್ನು ಗೊತ್ತು ಮಾಡಿದ್ರು. ಅದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ಕಡೆ ಜಾಹೀರಾತುಗಳನ್ನು ಕೊಟ್ಟರು, ವಿಷಯಗಳನ್ನ ತಿಳಿಸಿದ್ರು. ಸುಮಾರು ಹತ್ತು ಹನ್ನೆರಡು ಜಿಲ್ಲೆಗಳಿಂದ ಜನ ಜಮಾವಣೆ ಮಾಡಿದರು. ಯಾವ ಮಟ್ಟದ ಜಮಾವಣೆ ಮಾಡಿದರು ಮತ್ತು ಈ ಹೆಣ್ಣುಗಳ ಸಮಸ್ಯೆ, ಗಂಡುಗಳ ಸಮ ಹೆಣ್ಣುಗಳ ಸಮಸ್ಯೆ ವಿವಾಹಕ್ಕೆ ಎಷ್ಟಿದೆ, ಎಷ್ಟು ತೀವ್ರವಾಗಿದೆ ಅನ್ನೋದು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಮಗೆ ಅದೊಂದೇ ಇನ್ಸಿಡೆಂಟ್ ಸಾಕು. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ವರರು, ಅಂದರೆ ಯುವಕರು, ಮದುವೆ ಆಗಬೇಕಾಗಿರ್ತಕ್ಕಂಥ ಯುವಕರು ಹಾಜರಿದ್ದರು ಅಲ್ಲಿ. ಅಷ್ಟು ಜನ ಹಾಜರಿದ್ರು ಸರಿ, ಎಷ್ಟು ಜನ ವಧುಗಳು ಹೆಣ್ಮಕ್ಳು ಬಂದಿದ್ರು ಅನ್ನೋದನ್ನು ನಾವು ಗಮನಿಸಿದ್ರೆ ನೂರ ಐವತ್ತರಿಂದ ಇನ್ನೂರು ಜನ ಹೆಣ್ಣು ಮಕ್ಕಳು ಬಂದಿದ್ರು. ಈ ಇಷ್ಟೊಂದು ಏರುಪೇರು ಅನುಪಾತದಲ್ಲಿ ಆದಾಗ ಆಯ್ಕೆ ಸುಗಮವಾಗಿ ಆಗೋಕ್ಕೂ ಆಗೋದಿಲ್ಲ. ಏನೋ ಸ್ವಲ್ಪ ವ್ಯತ್ಯಾಸಗಳಿದ್ರೆ ಏನೋ ನಡೆಯುತ್ತೆ. ಆವಾಗ ಈ ಸಮಸ್ಯೆಯ ತೀವ್ರತೆಯನ್ನು ಅರ್ಥ ಮಾಡ್ಕೊಂಡಂಥ ಸಂಸ್ಥೆಯ ಚುಂಚನಗಿರಿ ಮಹಾಸಂಸ್ಥಾನದ ಮಠದ ಆಯೋಜಕರು ಏನಿದ್ರು ಅವ್ರೇನು ಮಾಡಿದ್ರು, ಇದು ಸಾಧ್ಯವಿಲ್ಲ ಅಂತ ಹೇಳಿ ಕೈ ಚೆಲ್ಲಿ ಸಭೆನೇ ಬರ್ಖಾಸ್ತ್ ಮಾಡಿಬಿಟ್ರು. ಗೆಳೆಯರೇ, ಈ ಸಮಸ್ಯೆ ಬರೀ ಒಂದು ಒಕ್ಕಲಿಗ ಸಮಾಜದ ಸಮಾಜದಲ್ಲೋ ಅಥವಾ ಲಿಂಗಾಯತ ಸಮಾಜದಲ್ಲೋ ಇನ್ನಿತರೆ ಸಮುದಾಯದ ಸಮಾಜದಲ್ಲೋ ಇದೆ ಅಂತಲ್ಲ. ಇದು ಇದು ಸಾಮಾನ್ಯವಾಗಿ ಪ್ರತಿಯೊಂದು ಸಮಾಜದಲ್ಲೂ, ಹಿಂದೂ ಸಮಾಜದಲ್ಲೂ, ಪ್ರತಿ ಪಂಗಡಗಳಲ್ಲೂ, ಜಾತಿ ಉಪಜಾತಿಗಳಲ್ಲೂ ಕಾಡ್ತಾ ಇರ್ತಕ್ಕಂಥ ಸಹಜವಾದ ಸಮಸ್ಯೆ ಆಗಿದೆ. ಈಗ ಒಂದು ಹತ್ತು ವರ್ಷಗಳ ಹಿಂದೆ ನಾನು ಪತ್ರಿಕೆಯಲ್ಲಿ ಓದಿದ್ದೆ, ಇದೇ ಸಮಸ್ಯೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಸಿರ್ಸಿ ಭಾಗದ ಹವ್ಯಕ ಬ್ರಾಹ್ಮಣರುಗಳಲ್ಲೂ ಈ ಸಮಸ್ಯೆ ಭಾಳ ಶೋಚನೀಯವಾಗಿದೆ ಅಂತೇಳಿ ಗಮನಿಸಿದೆ ಕೂಡ ನಾನು. ಏನು ಅಂತ ಹೇಳಿದರೆ, ಅಲ್ಲಿಯ ಹೆಣ್ಮಕ್ಳು ಒಳ್ಳೊಳ್ಳೆ ವಿದ್ಯಾಭ್ಯಾಸಗಳನ್ನು ಮಾಡಿ ಬೆಂಗಳೂರು ಬಿದ್ದರು, ಒಳ್ಳೊಳ್ಳೆ ಹುದ್ದೆಗಳನ್ನು ಹಿಡಿದ್ರು. ಆದರೆ ಇವರ ಸರಿಸಮವಾಗಿ ಗಂಡು ಮಕ್ಕಳುಗಳು ವಿದ್ಯಾಭ್ಯಾಸ ಮಾಡಲಿಲ್ಲ.
ಅವರು ಒಂದಷ್ಟು ಒಂದು ಕಾಮನ್ ಡಿಗ್ರಿ ತಗೊಂಡು, ಅಲ್ಲ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡಲಿಲ್ಲ ಅಂದರೆ ಗಂಡು ಗಂಡು ಮಕ್ಕಳೆಲ್ಲ ವಿದ್ಯಾಭ್ಯಾಸ ಮಾಡಲಿಲ್ಲ ಅಂತಲ್ಲ, ಹೆಣ್ಣು ಮಕ್ಕಳ ಸಂಖ್ಯೆಗೆ ಹೋಲಿಸಿದ್ರೆ ಕಡಿಮೆ. ಇವರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿದ್ರು, ಉದ್ಯೋಗವನ್ನು ಅರಸ್ಕೊಂಡು ಬೆಂಗಳೂರು ಕಡೆ ಬಂದರು. ಅವರು ಒಂದು ಕಾಮನ್ ಡಿಗ್ರಿ ಮಾಡಿಕೊಂಡು ಇಲ್ಲ ಪಿ ಯು ಸಿವರೆಗೆ ಓದೋ ಸಾಕು ಅಂತ ಅನ್ನಿಸಿ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ಪಾರಂಪರಿಕವಾಗಿ ಬಂದಂಥ ಒಂದು ವ್ಯವಸಾಯ ವೃತ್ತಿ ಅಥವಾ ಭಟ್ಟರಿಕೆ. ಭಟ್ಟರಿಕೆ ಅಂತ ಹೇಳಿದರೆ ಊಟ, ಸಾಮೂಹಿಕವಾಗಿ ಊಟ ಉಪಚಾರಗಳನ್ನು ಮಾಡುವಂಥ ವೃತ್ತಿ ಅದು. ಅದು ಪಾರಂಪರಿಕವಾಗಿ ಅವರಲ್ಲಿ ಬೆಳೆದು ಬಂದಿದೆ ಆ ವೃತ್ತಿ. ಈ ಭಟ್ಟರ ಕೆಲಸ ಮಾಡುವಂಥದ್ದು ಮತ್ತು ತೋಟದ ಕೆಲಸ ಮಾಡುವಂಥದ್ದು, ಅಡಿಕೆ, ತೆಂಗು ಈ ಥರ ಬೆಳೆಗಳು ಅದನ್ನು ನೋಡ್ಕೊಳ್ಳುವಂಥ ವ್ಯವಸಾಯ. ಈ ವೃತ್ತಿ ನಿರತರಾಗಿದ್ದರು. ಈ ವೃತ್ತಿ ನಿರತರಾಗಿದ್ದ ಗಂಡು ಮಕ್ಕಳಿಗೆ ಹೆಣ್ಣು ಹೆಣ್ಣುಗಳನ್ನು ಹೊಂದಿಸೋದೇ ಕಷ್ಟ ಆಗೋಯ್ತು. ಯಾಕೆಂದರೆ ಅವ್ರ ಜನಾಂಗದಲ್ಲೇ ಸಮಾಜದಲ್ಲೇ ಬೆಳೆದಿರತಕ್ಕಂಥ ಹೆಣ್ಣು ಮಕ್ಕಳು ಬೆಂಗಳೂರು ಬಿದ್ದರು, ಒಳ್ಳೊಳ್ಳೆ ಉದ್ಯೋಗಗಳನ್ನು ಹಿಡಿದ್ರು. ಈಗ ಅವರು ಅದಕ್ಕೆ ಅವರ ಉದ್ಯೋಗ ಹುದ್ದೆಗೆ ತಕ್ಕಂತೆ ಗಂಡುಗಳನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಶುರುವಾದರು. ಇಲ್ಲಿ ಗಂಡುಗಳಿಗೆ ಅವ್ರ ಅವ್ರದೇ ಸಮಾಜದ ಅವರ ಗಂಡುಗಳಿಗೆ ಹೆಣ್ಣುಗಳಿಲ್ದಂಗಾಯ್ತು. ಈ ಸಮಸ್ಯೆ ಬಹಳವಾಗಿ ಕಾಡ್ತು. ಅದರಿಂದ ಆ ಸಂಘದವರು ಏನು ಒಂದು ತೀರ್ಮಾನ ಮಾಡಿದ್ರು ಅಂದರೆ, ಅಲ್ಲಿ ಒಂದು ಹವ್ಯಕ ಬ್ರಾಹ್ಮಣರ ಸಂಘ ಅಂತ ಹೇಳಿ ಮಾಡಿಕೊಂಡು ಮತ್ತೆ ಆ ಕಡೆ ಸ್ಥಳೀಯವಾದ ಸಂಘಗಳನ್ನ ಮಾಡಿಕೊಂಡು ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಈಗ ಜಮ್ಮು ಕಾಶ್ಮೀರದಲ್ಲಿ ಕಾಶ್ಮೀರ ಪಂಡಿತರನ್ನ ಅಲ್ಲಿಯ ಮುಸಲ್ಮಾನರು ದೌರ್ಜನ್ಯ ಎಸಗಿ ಅಲ್ಲಿಯ ಪಂಡಿತ ಬ್ರಾಹ್ಮಣರನ್ನ ಹೊರದಬ್ಬಿದ್ರು ಕಾಶ್ಮೀರದಿಂದ, ಜಮ್ಮು ಮತ್ತು ಕಾಶ್ಮೀರದಿಂದ. ಅವರೆಲ್ಲ ನಿರಾಶ್ರಿತರಾಗಿ ದೆಹಲಿ ಅಕ್ಕಪಕ್ಕದ ಆಸುಪಾಸಿನ ಗಡಿ ಭಾಗ ರಾಜ್ಯಗಳ ಗಡಿ ಭಾಗಗಳಲ್ಲಿ ನಿರಾಶ್ರಿತರ ಶಿಬಿರ ಶಿಬಿರಗಳಾಗಿ ಸೇರಿಕೊಂಡ್ರು. ಅವ್ರಿಗಲ್ಲಿ ಒಂದು ನಿರಾಶ್ರಿತರ ಶಿಬಿರಗಳನ್ನ ಏರ್ಪಡಿಸಿ ಅವ್ರಿಗೊಂದು ವ್ಯವಸ್ಥೆಯನ್ನು ಮಾಡಿದರು. ಇದು ಸುಮಾರು ಸಾವಿರಾರು ಗಟ್ಟಲೆ, ಸುಮಾರು ಲಕ್ಷ ಲಕ್ಷದ ಹತ್ತತ್ರ ಜನ ಬಂದು, ಒಂದು ಲಕ್ಷ ಎರಡು ಲಕ್ಷದಷ್ಟು ಜನ ಬಂದು ನಿರಾಶ್ರಿತರಾಗೋದ್ರು ಆ ಸಮಯದಲ್ಲಿ. ಅವರ ನಿರಾಶ್ರಿತರು ಅವ್ರ ಬದುಕೆ ಜೀವನವೇ ಕಷ್ಟ, ಸರ್ಕಾರವನ್ನ ಅವಲಂಬಿಸ್ಕೊಂಡು ಜೀವನ ಮಾಡಬೇಕಾದಂಥ ಸಂದರ್ಭ. ಅಲ್ಲಿ ಪಾಪ ಅವ್ರಿಗೆ ಮದುವೆ ಮತ್ತೊಂದು ಇಂಥವೆಲ್ಲ ಮಾಡೋದು ಅಂತ ಬಹಳ ಕಷ್ಟವೇ. ಈ ಸಂದರ್ಭ ಈ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಅಲ್ಲಿಯೇ ಹೆಣ್ಣು ಮಕ್ಕಳಿಗೆ ನಾವು ಒಂದು ಜೀವನ ಕೊಟ್ಟಂಗಾಗುತ್ತೆ ಅಂತ ಹೇಳಿ ಇಲ್ಲಿಯ ಬ್ರಾಹ್ಮಣ ಸಂಘದವರು ಅಲ್ಲಿಗೆ ಅಲ್ಲಿಗೆ ಅಲ್ಲಿಯ ಸಂಘಟನೆಯ ನಾಯಕರ ಜೊತೆ ವ್ಯವಹರಿಸಿ ಅಲ್ಲಿಯ ಹೆಣ್ಣು ಮಕ್ಕಳನ್ನ ಇಲ್ಲಿಗೆ ತರುವಂಥದ್ದು, ಆ ಥರ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಳೋದಕ್ಕೆ ಮಾತುಕತೆ ನಡೆಸಿದ್ರು. ಆ ನಡೆಸಿದ್ರ ಅಂಗವಾಗಿ ಅದ್ರ ಪತ್ರಿಕಾ ಸ್ಟೇಟ್ಮೆಂಟ್ಗಳು ಕೂಡ ಬಂದಿದ್ದು, ವರದಿಗಳನ್ನು ಕೂಡ ಓದಿದ್ದೆ. ಅಂದರೆ ಇದನ್ನ ಯಾತಕ್ಕೆ ಕೇಳಿದೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಸಮಾಜದಲ್ಲೋ ಒಂದು ಜಾತಿನಲ್ಲೋ ಈ ಸಮಸ್ಯೆ ಕಾಡ್ತಾ ಇಲ್ಲ. ನಮ್ಮ ಹಿಂದೂ ಸಮಾಜದ ಪ್ರತಿ ಅಂಗಗಳಲ್ಲೂ ಭಾಗಗಳಲ್ಲೂ ಇದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಸಮಸ್ಯೆ ಆಗೋಗಿದೆ ಇದು. ಮತ್ತೊಂದು ಕಡೆಯ ಸನ್ನಿವೇಶವನ್ನು ಹೇಳ್ತೀನಿ, ಮೂರನೇದು ಏನಪ್ಪಾ ಅಂತಂದ್ರೆ, ನಾನು ಕಂಡಂತೆ ನಮ್ಮ ಪರಿಚಯಸ್ಥರ ಕುಟುಂಬಗಳೇ, ಅಲ್ಲೂ ಕೂಡ ಗಂಡು ಮಕ್ಕಳಿಗೆ ಇದೇ ಸಮಸ್ಯೆ. ಈ ಸಮಸ್ಯೆ ನಮ್ಮಲ್ಲೂ ಇದೆ ಅಂತ ಇಟ್ಕೊಳ್ಳಿ, ನಮ್ಮ ಮನೆಗಳಲ್ಲೂ ಎಲ್ಲರ ಮನೆಯಲ್ಲೂ ಕಾಡ್ತಾ ಇರ್ತಕ್ಕಂಥದ್ದು. ಕೊನೆಗೆ ಈಗ ಏನ್ ಮಾಡ್ತಾ ಇದ್ದಾರೆ ಅವರು ಅಂತ ಹೇಳಿದ್ರೆ, ಹೆಣ್ಣನ್ನ ನೋಡಿ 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 ಸಾಕಾಗಿ ಇಲ್ಲಿ ನಮ್ಮಲ್ಲೂ ಏನಾಗಿದೆ ಸಮಸ್ಯೆ ಅಂತ ಹೇಳಿದ್ರೆ, ವ್ಯವಸಾಯ ಮಾಡ್ತಕ್ಕಂಥ ಹಳ್ಳಿಯ ಗ್ರಾಮೀಣ ಪ್ರದೇಶದ ಗಂಡು ಮಕ್ಕಳಿಗೆ ಎಲ್ಲೂ ಹೆಣ್ಣು ಸಿಗ್ತಾ ಇಲ್ಲ. ಅವ್ರ ಮನೆ ಹೆಣ್ಮಕ್ಳುಗಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದ್ದಾರೆ, ಅವರೆಲ್ಲ ಬೆಂಗಳೂರು ನೌಕರಿ ಉದ್ಯೋಗ ಮತ್ತು ಹೊಸ ಹೊಸ ದಾರಿಗಳನ್ನು ಹುಡ್ಕೊಂಡು ಅವ್ರಿಗೆ ತಕ್ಕವಂತ ತಕ್ಕದಾದ ಯೋಗ್ಯವಾದ ವರನನ್ನು ಹುಡ್ಕೊಂಡು ಅವರು ಹೋಗ್ತಾ ಇದ್ದಾರೆ. ಇಲ್ಲಿ ಗಂಡು ಮಕ್ಕಳದ್ದು ಸಮಸ್ಯೆಯಾಗಿ ಗಂಡು ಮಕ್ಕಳಿಗೆ ಕೊರತೆ ಉಂಟಾಯಿತು. ಈಗ ಎಲ್ಲರ ಮನೆಗಳಲ್ಲೂ ಎಲ್ರಿಗೂ ಹೆಣ್ಣು ಸಿಗ್ಬೇಕಲ್ಲ. ಈಗ ಗಂಡು ಮಕ್ಳಿಗೆಲ್ಲ ಉದ್ಯೋಗ ಎಲ್ಲರಿಗೂ ಸರ್ಕಾರಿ ಉದ್ ಈಗ ಏನಾಗಿದೆ, ಎಲ್ರಿಗೂ ಉದ್ಯೋಗ ಅಂದರೆ ಏನು ಪ್ರೈವೇಟು ಕೆಲಸ ಸ್ವಯಂ ಉದ್ಯೋಗ ಏನೋ ಮಾಡ್ತಾ ಇದ್ರು ಅದು ಏನು ಉದ್ಯೋಗ ಅಂತ ಭಾವಿಸ್ತಾ ಇಲ್ಲ ಇತ್ತೀಚೆಗೆ. ಯಾಕೆಂದರೆ ಸರ್ಕಾರಿ ನೌಕರಿ ಅಂತ ಹೇಳಿದ್ರೆ ಅದರಲ್ಲಿ ಜಾಬ್ ಸೆಕ್ಯೂರಿಟಿ ಇರ್ತದೆ, ಆರಾಮಾಗಿ ಬದುಕ್ಬೋದು, ವಿತೌಟ್ ರಿಸ್ಕ್ ಹೇಗೋ ಜೀವನ ನಡೆದೋಗುತ್ತೆ ಅನ್ನೋ ಭಾವನೆ, ಆ ಫೀಲಿಂಗು ಎಲ್ಲರಲ್ಲೂ ಬಂದ್ಬಿಟ್ಟಿದೆ. ಅದರಿಂದ ನೌಕರಿ ಪ್ರತಿಯೊಬ್ಬನು ಒಂದಲ್ಲ ಒಂದು ವೃತ್ತಿನೋ ಏನೋ ಒಂದು ಮಾಡ್ತಾ ಇರ್ತಾರೆ, ಆದರೆ ಅದು ಯಾವುದು ಅವ್ರಿಗೆ ವೃತ್ತಿ ಅನ್ನಿಸ್ತಾ ಇಲ್ಲ. ಬರೀ ಸರ್ಕಾರಿ ವೃತ್ತಿ ಒಂದೇ ವೃತ್ತಿ ಅಂತ ತಿಳ್ಕೊಂಡಿರೋದು. ಅಂಥವ್ರಿಗೆ ಮಾತ್ರ ನಮ್ಮಲ್ಲೂ ಕೂಡ ಹೆಣ್ಣುಗಳು ಸಿಗ್ತಾ ಇವೆ, ಉಳಿದಂಥವ್ರಿಗೆ ಹೆಣ್ಣು ಸಿಗ್ತಾ ಇಲ್ಲ. ನಾನು ನಮ್ಮ ಕುಟುಂಬಗಳಲ್ಲೇ ನಮ್ಮ ಹತ್ರದ ನನ್ನ ಹತ್ರದ ನನ್ನ ರಕ್ತದ ಸಂಬಂಧಗಳಲ್ಲೇ ನಲವತ್ತೈದು ವರ್ಷ ಆಗಿರ್ತಕ್ಕಂಥವ್ರು ಮದುವೆಗೆ ಅವಕಾಶ ಇಲ್ಲದೆ ಸುಮ್ಮನೆ ಕೈ ಚೆಲ್ಲಿ ಕೂತಿರುವಂತಹ ಸಮಸ್ಯೆಗಳನ್ನು ನಾನೇ ಕಣ್ಣಾರೆ ಕಾಣ್ತಾ ಇದ್ದೀನಿ ಇದನ್ನು. ಅದರಿಂದ ಈಗ ಏನು ನೋಡಿ, ಈಗ ಹೆಣ್ಣುಗಳನ್ನ ಹುಡ್ಕೋಕ್ಕೂ ಕಷ್ಟ ಆಗಿರೋದ್ರಿಂದ ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ಕಾಲ ಇತ್ತು, ಎಲ್ಲೋ ಹೋಗಿ ಏನೋ ಲವ್ ಮಾಡ್ಕೊಂಡು ಬಂದು ಯಾವುದೋ ಹುಡುಗಿ ಹಿಂದೆ ಬಿದ್ದಿದ್ದಾನೆ ಅಂತ ಹೇಳಿದ್ರೆ ಇವನೆಲ್ಲೋ ಪೋಲಿ ಬಿದ್ದೋದ ಅಂತ ಮನೇಲಿ ಪಟ್ಟ ಕಟ್ತಿದ್ರು, ಅಕ್ಕಪಕ್ಕದವರು ರಸ್ತೆಯವರು ಪಟ್ಟ ಕಟ್ತಿದ್ರು. ಈಗ ಏನಾಗಿದೆ, ಹೆಣ್ಣು ಸಿಗದೆ ಇರೋದ್ರಿಂದ ಏ ನಾವೆಲ್ಲಿ ಅಂತ ನೋಡೋದು, ನೀನೇ ಯಾರನ್ನಾರು ಕರ್ಕೊಂಬರೋ, ನೀನೇ ಎಲ್ಲಾರು ಯಾರು ನೋಡು, ಅವ್ರು ಯಾರೋ ಲವ್ ಮಾಡಿ ಅವ್ನು ಯಾರೋ ಕರ್ಕೊಂಡೋದ, ನೀನು ಇದ್ದೀಯ ಅಂತ ಹುಡುಗನಿಗೆ ಛೇಡ್ಸೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ತಂದೆ ತಾಯಿಗಳು, ಪೋಷಕರು. ಈಗ ಯಾರೋ ಕರ್ಕೊಂಡೋದ ಅಂತನ್ಬಿಟ್ಟು ಇವನು ಕರ್ಕೊಬರಕ್ಕೆ ಇವನು ಇವನಿಗೆ ಲವ್ ಮಾಡೋ ಚಾಕಚಕ್ಯತೆ ಬೇಕಲ್ಲ, ಆ ಛಾತಿ ಬೇಕಲ್ಲ. ಲವ್ ಮಾಡೋದು ಕೂಡ ಅದು ಒಂದು ಕಲೆ. ಎಲ್ಲರೂ ಹೋಗಿ ಲವ್ ಮಾಡ್ಬಿಡ್ತೀವಿ ಅಂತ ಹೇಳಕ್ಕಾಗಲ್ಲ, ಹುಡುಗರನ್ನ ಪಟಾಯಿಸ್ ಹುಡುಗಿರ್ನ ಪಟಾಯಿಸಕ್ಕಾಗಲ್ಲ, ಅವ್ರ ಮನ್ಸನ್ನ ಗೆದ್ದು ಬೀಳಿಸ್ಕೊಳಕ್ಕಾಗೋದಿಲ್ಲ, ಹೊಂದಾಣಿಕೆ ಮಾಡ್ಕೊಳಕ್ಕಾಗೋದಿಲ್ಲ. ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡ್ರು ಲವ್ ಮ್ಯಾರೇಜ್ ಆದವೆಲ್ಲ ಸಕ್ಸಸ್ಸು ಅಂತಲೂ ಹೇಳಕ್ಕಾಗಲ್ಲ. ಅದು ಹೆಂಗಾರದು ಎರಡನೇ ವಿಚಾರ. ಒಟ್ಟಿನಲ್ಲಿ ಈಗ ಈ ಲವ್ ಮಾಡೋದು ಕೂಡ ಒಂದು ಕಲೆನೇ, ಆ ಕಲೆ ಬರ್ಬೇಕಲ್ಲ ಎಲ್ರಿಗೂ. ಈಗ ಏನಾಗಿದ್ದಾರೆ ಪೋಷಕರೇ ಎಲ್ಲರೂ ಲವ್ ಗಿವ್ ಮಾಡಿ ಯಾರನ್ನಾರು ಕರ್ಕೊಬರಕ್ಕೆ ಕರ್ಕೊಂಬರಪ್ಪ ನಮ್ಮ ಕೈಲಾಗಲ್ಲ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ಈ ಮೂರು ಸನ್ನಿವೇಶಗಳನ್ನು ಹೇಳಿದ್ಮೇಲೆ ಕೊನೆಗೆ ಒಂದು ನಿರ್ಣಯಕ್ಕೆ, ಅಂತಿಮವಾದ ಒಂದು ನಿರ್ಣಯಕ್ಕೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಏನು ಅಂತಂದ್ರೆ, ಅರವತ್ತು ಎಪ್ಪತ್ತನೇ ದಶಕದಲ್ಲಿ ದೇಶದಲ್ಲಿ ಈ ಸಮಾಜವಾದಿಗಳ ಹೋರಾಟ, ಓಡಾಟಗಳು, ಚಲನವಲನಗಳು, ವಿಚಾರಧಾರೆಗಳು ಸುಮಾರು ಜನರನ್ನ ಪ್ರಭಾವಿಸಿದ್ವು, ದೇಶದ ಬಹಳಷ್ಟು ಜನರನ್ನ ಪ್ರಭಾವಿಸಿದ್ವು. ಅದರಲ್ಲಿ ಲೋಹಿಯಾ ಚಿಂತನೆಗಳು, ಲೋಹಿಯಾ ಸಮಾಜವಾದಿ ಚಿಂತನೆಗಳು ಬಹಳಷ್ಟು ಜನರನ್ನ ಪ್ರಭಾವಿಸಿದ್ವು. ಅವು ರಾಜಕೀಯವಾಗಿ ಕೂಡ ಒಂದಷ್ಟು ದಿನ ಒಂದು ಸ್ತರದವರೆಗೆ ಅವರು ಕೂಡ ರಾಜಕೀಯದಲ್ಲೂ ಒಂದಷ್ಟು ಜನ ಗೆದ್ದು ಬಂದರು ಕೂಡ ಸಮಾಜವಾದಿ ಪಾರ್ಟಿಯಿಂದ ಈ ಮಟ್ಟಕ್ಕೆ ಪ್ರಭಾವಿಸಿದ್ರು. ಅವರ ಮುಖ್ಯ ಅಜೆಂಡಾಗಳಲ್ಲಿ ಸಮ ಸಮಾಜ ನಿರ್ಮಾಣ ಮಾಡುವುದರ ಜೊತೆಗೆ ಜಾತಿ ವಿನಾಶ ಮಾಡಿ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಈ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಿ ಒಂದು ಎಲ್ಲರೂ ಒಂದೇ, ಹಿಂದೂ ಸಮಾಜದಲ್ಲಿರ್ತಕ್ಕಂಥವ್ರು ಎಲ್ಲರೂ ಒಂದೇ ಜಾತಿಯಿಂದ, ಆ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಪಂಪ ಏನು ಹೇಳಿದ್ರು, ಆ ಧೋರಣೆನ ಇಟ್ಕೊಂಡು ಅದನ್ನ ಸಾಕಾರಗೊಳಿಸ್ಬೇಕು ಅಂತ ಹೇಳಿ ಹೋರಾಟ ಕೊಟ್ಟರು. ಆಗ ಅವರು ಸರ್ಕಾರಕ್ಕೆ ಒಂದು ಮನವಿ, ಸಲಹೆ ಹಕ್ಕೊತ್ತಾಯ ಎಲ್ಲವನ್ನು ಮಾಡಿದ್ರು. ಏನು ಅಂತ ಹೇಳಿದ್ರೆ, ಆ ಸಲಹೆಗಳು, ಸರ್ಕಾರಿ ನೌಕರಿಗಳನ್ನು ಕೊಡಬೇಕಾದ್ರೆ ನೀವು ಜಾತಿ ಆಧಾರದ ಮೇಲೆ ಜಾತಿ ಕಲಂಗಳನ್ನು ತೆಗೀರಿ ಅನ್ನೋದು ಒಂದಿನ ಹೇಳಿದ್ರು. ಎರಡನೇದಾಗಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ಈ ಶಾಲೆಗಳಲ್ಲಿ ಮಕ್ಕಳನ್ನ ಸೇರ್ಸ್ ಸೇರಿಸ್ಬೇಕಾದ್ರೆ ವಿದ್ಯಾಭ್ಯಾಸಕ್ಕೆ ನಿಮ್ಮ ಅರ್ಜಿ ಫಾರಂಗಳಲ್ಲಿ ಜಾತಿ ಕಾಲಂಗಳನ್ನ ಮೊದಲು ತೆಗೀರಿ.
ಮಕ್ಕಳಿಂದಲೇ ಆ ಜಾತಿ ಅನ್ನೋದು ಶುರುವಾಗಬಾರ್ದು, ಅದಕ್ಕೆ ಒಂದು ಅಂತ್ಯ ಕಾಣಿಸ್ಬೇಕು ಅನ್ನೋದು ಅವರ ಅವರ ಉದ್ದೇಶ ಆಗಿತ್ತು. ಅದಾದಮೇಲೆ ರು ಕೆಲಸದಲ್ಲಿ, ಹುದ್ದೆನಲ್ಲಿ, ಉದ್ಯೋಗದಲ್ಲಿ ನೀವು ಅಂತರ್ಜಾತೀಯ ವಿವಾಹ ಆದಂಥವ್ರಿಗೆ ಸರ್ಕಾರಿ ಉದ್ಯೋಗವನ್ನು ಆದ್ಯತೆ ಮೇಲೆ ಮೀಸಲಿಡಿ, ಆಟೋಮೆಟಿಕ್ಕಾಗಿ ಈ ಜಾತಿ ವ್ಯವಸ್ಥೆ ಸಮಾಜದಿಂದ ಕಣ್ಮರೆಯಾಗತ್ತೆ ಅನ್ನೋದು ಅವರ ಅಜೆಂಡಾ ಆಗಿತ್ತು. ಆದರೆ ಯಾವ ಸರ್ಕಾರಗಳದು ಇದನ್ನು ಮಾಡಲಿಲ್ಲ ಬಿಡಿ, ಯಾವ ಸರ್ಕಾರಗಳು ಮಾಡಲಿಲ್ಲ. ಈ ಚಿಂತನೆ, ಸಮಾಜವಾದಿ ಚಿಂತನೆ ಏನಿತ್ತು ಇದು ಕೂಡ ಸಾಕಾರಗೊಳ್ಳಲಿಲ್ಲ, ಎರಡೂ ಆಗಲಿಲ್ಲ. ಆದರೆ ನನಗನ್ನಿಸುತ್ತೆ ಇವತ್ತಿನ ಒಂದು ಅಕ್ಯೂಟ್ ಪ್ರಾಬ್ಲಮ್ ಇದೆಯಲ್ಲ, ಈ ತೀವ್ರತರವಾದ ಸಮಸ್ಯೆ ಇದೆಯಲ್ಲ ಗಂಡು ಹೆಣ್ಣೊಂದು, ಇದು ವೆರಿ ಆಟೋಮೆಟಿಕ್ ಆಗಿ ಈ ಜಾತಿ ವಿನಾಶ ಚಳುವಳಿಯಾಗಿ ಇದೇ ರೂಪುಗೊಳ್ತಾ ಇದೆ ಅಂತ ನನಗನ್ಸುತ್ತೆ. ಯಾಕೆ ಅಂತಂದ್ರೆ ಈಗ ಪ್ರತಿ ಮನೆಯಲ್ಲೂ ಯಾವ ಜಾತಿನೋ ಏನೋ ಒಳ್ಳೆಯವ್ರನ್ನ ಒಳ್ಳೆಯವಳಾದ್ರೆ ಆ ನಿನ್ಗೆ ಹೊಂದಾಣಿಕೆ ಆಗ್ತಾಳೆ, ಒಳ್ಳೆಯವರು ಹೊಂದ್ಕೊಂಡು ಹೋಗ್ತಾಳೆ ಅಂದ್ರೆ ಕರ್ಕೊಂಬರೆಯ ನಾವು ಸ್ವೀಕರಿಸ್ತೀವಿ ಅನ್ನೋ ಮಟ್ಟಕ್ಕೆ ಪೋಷಕರು ಬಂದ್ಬಿಟ್ಟಿದ್ದಾರೆ. ಜಾತಿ ನೋಡ್ತಾ ಇಲ್ಲ ಈಗ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಇನ್ಯಾವ ಮಟ್ಟದ ತೀವ್ರತೆ ಅಕ್ಯೂಟ್ ಪ್ರಾಬ್ಲಮ್ಸ್ಗಳಾಗಿ ಇವು ಬೆಳೀತಾ ಹೋಗ್ತವೆ, ಸೀರಿಯಸ್ ಪ್ರಾಬ್ಲಮ್ಗಳಾಗಿ ಬೆಳೀತವೆ ಇವೆಲ್ಲ. ಆವಾಗ ವಿಧಿನೇ ಇಲ್ಲ, ಜಾತಿ ಮತ್ತೊಂದು ಮಗದೊಂದು ನೋಡೋಕ್ಕೆ ಆಗೋದಿಲ್ಲ. ಈಗ ತಂದೆ ತಾಯಿಗಳು ಅದನ್ನು ಹೇಳೋದು ಇಲ್ಲ, ಯಾಕೆಂದ್ರೆ ನಿತ್ತನ್ನು ಮದುವೆ ಮಾಡು ಅಂತಾರೆ. ಈಗಾಗಲೇ ಅವ್ರ ಬಾಯಲ್ಲೇ ಬರ್ತಾ ಇದೆ, ಪೋಷಕರ ಬಾಯಲ್ಲಿ. ಅದರಿಂದ ಇವೆಲ್ಲ ನೋಡಿದ್ರೆ ಇನ್ನು ಸದ್ಯದಲ್ಲೇ ಯಾರೋ ಮಾಡದಂತ ಮಾಡಿದಂಥ ಕೆಲಸ, ಇಷ್ಟು ದಿನ ಏನೆಲ್ಲ ಹೋರಾಟ ಏನೆಲ್ಲ ಚಿಂತನೆಗಳನ್ನ ಇಟ್ಕೊಂಡು ಮಾಡ್ಕೊಂಬಂದ್ರು ಏನು ಜಾತಿ ವಿನಾಶ ಆಗ್ಲಿಲ್ವೋ ಅದು ಸಹಜವಾಗಿ ನೈಸರ್ಗಿಕವಾಗಿ ಇದು ನಿರ್ಮೂಲನೆ ಆಗುವಂಥ ಸಂದರ್ಭ ಬಂದಿದೆ ಅಂತ ನಿಜವಾಗ್ಲೂ ನನಗೆ ನಿಜವಾಗ್ಲೂ ಅನ್ನಿಸ್ತಾ ಇದೆ ಸ್ನೇಹಿತರೆ. ಇದು ಖಂಡಿತ ಹಾಗೆ ಆಗುತ್ತೆ. ಇದು ಅದು ಒಂದು ರೀತಿ ಹಿಂದೂ ಸಮಾಜಕ್ಕೆ ಒಳ್ಳೇದು ಕೂಡ. ಅದಾಗಲಿ, ಅದಾಗತ್ತೆ ಸದ್ಯದಲ್ಲೇ, ಇನ್ನೊಂದು ಹತ್ತು ವರ್ಷದಲ್ಲೇ ಈ ಸ್ಥಿತಿ ನಿರ್ಮಾಣ ಅಂತೂ ಆಗುತ್ತೆ. ಆದ್ದರಿಂದ ನಾನು ಇದು ಸಮಾಜವನ್ನು ಕಾಡ್ತಾ ಇರ್ತಕ್ಕಂಥ ಒಂದು ಸೀರಿಯಸ್ ಪ್ರಾಬ್ಲಮ್ ಬಗ್ಗೆ ಮಾತಾಡಬೇಕು ಅಂತ ಒಂದು ಮನಸ್ಸಾಯಿತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದೆ ಸ್ನೇಹಿತರೆ. ದಯಮಾಡಿ ನಂದು ಹೊಸ ಚಾನಲ್ಲು, ನಿಮ್ಮಲ್ಲಿ ರಿಕ್ವೆಸ್ಟ್ ಏನು ಅಂದರೆ ಸಬ್ಸ್ಕ್ರೈಬ್ ಆಗಿ, ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಬೇರೊಂದು ವಿಚಾರವಾಗಿ ಮಾತಾಡೋಣ ಸ್ನೇಹಿತರೆ, ಭೇಟಿಯಾಗೋಣ. ಅಲ್ಲಿವರೆಗೂ bye bye, love you all, take care, ನಮಸ್ಕಾರ.